ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ನಡೆದದ್ದು ಭಾರತ ದೇಶದಲ್ಲಿಯೇ ನಡೆದದ್ದು, ನಡೆದದ್ದು ತಮಿಳುನಾಡಿನಲ್ಲೇ ನಡೆದದ್ದು, ನಮ್ಮ ಪಕ್ಕದ ರಾಜ್ಯದಲ್ಲಿ ನಡೆದಂಥ ಘಟನೆ. ಭಾರತ ದೇಶದಲ್ಲಿ ಹಿಂದೂಗಳು ಬಹುಸಂಖ್ಯಾತರು ಅಂತ ಹೇಳ್ತೀವಿ. ಅವರಿಗೆ ಯಾವುದೇ ರೀತಿಯಾದಂಥ ಅವರ ಆಚರಣೆಗಳಿಗೆ ಅಡ್ಡಿ ಆತಂಕಗಳಾಗಬಾರದು ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಅಲ್ಪಸಂಖ್ಯಾತರಿಗೆ ರಕ್ಷಣೆಯನ್ನು ಕೊಡಬೇಕು ಅಂತ ಸರ್ಕಾರಗಳು, ಆಡಳಿತಗಳು ನಿರಂತರವಾಗಿ ಪ್ರಯತ್ನ ಮಾಡಿ ಹಿಂದೂಗಳನ್ನು ನಗಣ್ಯ ಮಾಡುವ ಪ್ರಯತ್ನ ನಡೀತಾ ಇರ್ತವೆ. ಅದರ ಮಧ್ಯೆ ಇಂಥದ್ದೊಂದು ಘಟನೆ ನಡೆದಿದೆ. ಏನು ವಿಷಯ? ವಿಷಯ ದಿಂಡಿಗಲ್ನಲ್ಲಿ ನಡೆದಂಥ ಘಟನೆ. ದಿಂಡಿಗಲ್ ಹತ್ರ ಪಂಚಂಪಟ್ಟಿ ಅನ್ನುವಂಥ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಕಾಳಿಯಮ್ಮನ ದೇವಸ್ಥಾನ ಅಂತ ಒಂದು ದೇವಸ್ಥಾನ ಇದೆ. ಈ ಕಾಳಿಯಮ್ಮನ ದೇವಸ್ಥಾನದಲ್ಲಿ ನಮ್ಮ ಸದ್ಭಕ್ತರು ಒಂದು ಕುಂಭಾಭಿಷೇಕವನ್ನು ಆಯೋಜನೆ ಮಾಡ್ತಾರೆ. ಕುಂಭಾಭಿಷೇಕವನ್ನು ಆಯೋಜನೆ ಮಾಡ್ತಾರೆ. ಅದಾದಮೇಲೆ ಅವತ್ತೇ ಅನ್ನ ಸಂತರ್ಪಣೆಯನ್ನು ಇಟ್ಕೋತಾರೆ. ನಮ್ಮಲ್ಲಿ ಯಾವುದೇ ಉತ್ಸವಗಳಾದರೆ ಯಾವಾಗಲೂ ಸಂಪ್ರದಾಯ ಏನಪ್ಪ ಅಂತಂದರೆ, ಯಾವುದೇ ಆಚರಣೆಗಳು ನಡೆದ ಮೇಲೆ ನಾವು ದೇವಿಗೆ, ದೇವತೆಗಳಿಗೆ ನೈವೇದ್ಯ ಮಾಡ್ತೀವಿ. ಅದನ್ನು ಪ್ರಸಾದ ರೂಪದಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡುವಂಥ ಪರಂಪರೆ, ಸಂಪ್ರದಾಯ ನಮ್ಮ ಹಿಂದೂ ಧರ್ಮದಲ್ಲಿ, ಸನಾತನದಲ್ಲಿ ನಡ್ಕೊಂಡು ಬಂದಿರುವಂಥ ಪ್ರಕ್ರಿಯೆ ಇದು. ಅದೇ ಪ್ರಕಾರ ಈ ಪಂಚಂಪಟ್ಟಿಯ ದೇವಸ್ಥಾನದಲ್ಲಿ ಕುಂಭಾಭಿಷೇಕದ ನಂತರ ಅನ್ನ ಸಂತರ್ಪಣೆ. ಅನ್ನ ಸಂತರ್ಪಣೆಯನ್ನು ಎಲ್ಲಿ ಮಾಡೋದು? ಇನ್ನೆಲ್ಲಿ ಮಾಡ್ತಾರೆ? ಗುಡಿ ಎದುರುಗಡೆ ದೊಡ್ಡದಾದಂಥ ಮೈದಾನ ಇದೆ. ಈ ಮೈದಾನದಲ್ಲಿ ದಾಸೋಹವನ್ನು ಏರ್ಪಾಡು ಮಾಡೋಣ, ಅನ್ನ ಸಂತರ್ಪಣೆಯನ್ನು. ಆಯಿತು, ಹೋಗಿ ಅಲ್ಲಿ ತಹಶೀಲ್ದಾರ್ಗೆ ಪತ್ರವನ್ನು ಕೊಡ್ತಾರೆ ಸದ್ಭಕ್ತರು, ನಾವು ಈ ರೀತಿಯಾದಂಥ ಒಂದು ಅನ್ನ ಸಂತರ್ಪಣೆ ಮಾಡ್ತೀವಿ, ಇದಕ್ಕೆ ಅನುಮತಿಯನ್ನು ಕೊಡ್ರಿ. ತಮಿಳುನಾಡಿನಲ್ಲಿ ಎಂ ಕೆ ಸ್ಟಾಲಿನ್ ಸರ್ಕಾರ ಕ್ರಿಶ್ಚಿಯನ್ನರ ನಿರಂತರವಾದಂಥ ತುಷ್ಟೀಕರಣ, ಹಿಂದೂಗಳ ನಿರಂತರವಾಗಿ ಕಿರುಕುಳ, ಇದು ನಡೀತಾ ಇರುವಂಥ ರಾಜ್ಯ. ಅದಾದರೂ ಕೂಡ ಅಲ್ಲಿ ಹಿಂದೂಗಳು ತಮ್ಮ ಬಿಟ್ಟಿ ಭಾಗ್ಯಕ್ಕಾಗಿ ಇದೇ ಸ್ಟಾಲಿನ್ ಕುಟುಂಬವನ್ನು ನಿರಂತರವಾಗಿ ಪೋಷಿಸಿಕೊಂಡು ಬರ್ತಾ ಇದ್ದಾವೆ. ಯಾವಾಗಲೂ ಸರ್ಕಾರಗಳು ನಾವು ಹೇಗಿರ್ತವೋ ಹಾಗೆ ಆ ಸರ್ಕಾರಗಳಿರ್ತಾವಂತೆ. ನಮ್ಮ ಮನಸ್ಥಿತಿಗೆ ಅನುಗುಣವಾಗಿ ನಮ್ಮ ರಾಜರು, ನಮ್ಮ ಆಡಳಿತದವರು ಇರ್ತಾರೆ ಅಂತ ಯಾವಾಗಲೂ ಹೇಳಲಾಗುತ್ತೆ. ಅಂದರೆ ನಾವೇ ವೀಕ್ ಇದ್ದಾಗ ಸರ್ಕಾರಗಳು ಕೂಡ ನಮ್ಮ ಮೇಲೆ ಈ ರೀತಿಯ ದೌರ್ಜನ್ಯವನ್ನು ನಡೆಸ್ತವೆ. ಆಯಿತು, ಅನ್ನ ಸಂತರ್ಪಣೆಗೆ ಅಪ್ಲಿಕೇಶನ್ ಕೊಡ್ತಾರೆ. ಅಪ್ಲಿಕೇಶನ್ ಕೊಟ್ಟರೆ ತಹಶೀಲ್ದಾರ್ ಅವರು ನಿರಾಕರಣೆ ಮಾಡ್ತಾರೆ, ನಿಮಗೆ ಅನುಮತಿಯನ್ನು ಕೊಡೋದಿಲ್ಲ. ಯಾಕೆ ಅನುಮತಿಯನ್ನು ಕೊಡೋದಿಲ್ಲ? ಇದು ಸಾರ್ವಜನಿಕ ಜಾಗೆ, ಈ ಜಾಗೆಯಲ್ಲಿ ನಾವು ಅನುಮತಿಯನ್ನು ಕೊಡೋದಿಲ್ಲ. ಅಲ್ಲ ಸ್ವಾಮಿ, ಅಲ್ಲಿ ಮತ್ತೆ ಕ್ರಿಶ್ಚಿಯನ್ ಕುಟುಂಬಗಳು ಈಸ್ಟರ್ ಹಬ್ಬವನ್ನು ಆಚರಣೆ ಮಾಡ್ತಾವಲ್ಲ, ಇಲ್ಲ, ಅವ್ರಿಗೆ ಅನುಮತಿಯನ್ನು ಕೊಡ್ತೀವಿ. ಏಕೆಂದರೆ ಅವರು ಇಲ್ಲಿ ಬಹುಸಂಖ್ಯಾತರವರು, ಅವರು ಸುಮಾರು ಎರಡೂವರೆ ಸಾವಿರ ಕುಟುಂಬಗಳಿದಾವೆ ಕ್ರಿಶ್ಚಿಯನ್ರು. ಆದ್ದರಿಂದ ಅವರು ಇಲ್ಲಿ ಆಚರಣೆಯನ್ನು ಮೊದಲಿಂದ ಮಾಡ್ಕೊಂಬರ್ತಾಯಿದ್ದಾರೆ, ಅವ್ರು ಕೊಡ್ತೀವಿ. ನೀವು ಒಂದು ನಾನ್ನೂರು ಐನೂರು ಕುಟುಂಬದವರು ಇದ್ದರೆ ನಿಮ್ಗೆ ಯಾಕೆ ಅನುಮತಿಯನ್ನು ಕೊಡಬೇಕು? ಮುಸಲ್ಮಾನರು ಅಲ್ಪಸಂಖ್ಯಾತರಾದರೆ ಅವರಿಗೆ ಎಲ್ಲ ರೀತಿಯ ಸವಲತ್ತು ಕೊಡಬೇಕು, ಹಿಂದೂಗಳು ಅಲ್ಪಸಂಖ್ಯಾತರಾದರೆ ಅವರ ಎಲ್ಲ ಸವಲತ್ತುಗಳನ್ನು ಕಿತ್ಕೋಬೇಕು ಅನ್ನುವುದು ಇವತ್ತಿನ ಮನಸ್ಥಿತಿ. ತಲೆ ಕೆಟ್ಟು ಹೋಗ್ಬಿಡ್ತದೆ ಇವ್ರಿಗೆ, ಸದ್ಭಕ್ತರಿಗೆ. ಎಲ್ಲರೀ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಒಂದು ಊಟಕ್ಕೆ ಜಾಗ ಕೊಡಲ್ಲ ನಮ್ಮ ದೇಶದಲ್ಲಿ ನಮಗೇನಾದ್ರು ಇದು ಯಾವ ನ್ಯಾಯ ಅಂತ ಮದ್ರಾಸ್ ಹೈಕೋರ್ಟ್ಗೆ ಅಪೀಲ್ ಹೋಗ್ತಾರೆ. ಅಲ್ಲಿ JusticeGRSwaminathan ಅಂತೇಳಿ ಏಕಪೀಠ ಸದಸ್ಯ ಜಡ್ಜು ಅವರು ನೋಡ್ತಾರೆ, ಅಪ್ಲಿಕೇಶನ್ ನೋಡ್ತಾರೆ, ಏನು ವಿಷಯ ಅಂತ ನೋಡ್ತಾರೆ. ಅಲ್ರಿ, ಇದು ಸಾರ್ವಜನಿಕ ಜಾಗೆ, ಈ ಜಾಗೆಯಲ್ಲಿ ಒಂದು ಅನ್ನ ಸಂತರ್ಪಣೆ ಮಾಡಲಿಕ್ಕೆ ನೀವು ತಹಶೀಲ್ದಾರ್ ಅನುಮತಿಯನ್ನು ಕೊಡೋದಿಲ್ಲ ಅಂದರೆ ಯಾವುದೇ ಒಂದು ಸಾರ್ವಜನಿಕ ಜಾಗವನ್ನು ಒಂದು ಸಮುದಾಯದವ್ರಿಗೆ ಬಹಿಷ್ಕಾರ ಮಾಡೋ ಹಾಗಿಲ್ಲ. ಅವರನ್ನು ನೀವು ನಗಣ್ಯ ಮಾಡಿ ನಿಮಗೆ ಕೊಡೋದಿಲ್ಲ, ಅವರಿಗೆ ಕೊಡ್ತೀವಿ, ಇನ್ನೊಂದು ಸಂಪ್ರದಾಯದವ್ರು ಕೊಡ್ತೀವಿ, ನಿಮ್ಮ ಸಂಪ್ರದಾಯದವ್ರು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಇದು ಅನುಚ್ಛೇದ ಹದಿನೈದು ಮತ್ತು ಅನುಚ್ಛೇದ ಇಪ್ಪತ್ತೈದರ ಉಲ್ಲಂಘನೆ ಆಗತ್ತೆ ಸಂವಿಧಾನದ ಪ್ರಕಾರ. ಆದ್ದರಿಂದ ಅವರಿಗೆ ಅನುಮತಿಯನ್ನು ಕೊಟ್ಟಿದ್ದೇವೆ ಅಂತ ಒಂದು ರೂಲಿಂಗ್ ಕೊಡ್ ನಿರ್ದೇಶನವನ್ನು ಕೊಡ್ತಾರೆ. ಅವ್ರಿಗೆ ಆಡಳಿತಾತ್ಮಕವಾಗಿ ಕೊಡಬೇಕಾದಂಥ ಎಲ್ಲ ಸವಲತ್ತುಗಳನ್ನು, ಅವ್ರಿಗೆ ಬೇಕಾದಂಥ ರಕ್ಷಣೆಯನ್ನು ಎಲ್ಲ ಕೊಡಬೇಕು ಅಂತ ಆದೇಶವನ್ನು ಮಾಡ್ತಾರೆ ಜಸ್ಟಿಸ್ ಸ್ವಾಮಿನಾಥನ್ ಅವರು. ಇಲ್ಲಿಗೆ ಪ್ರಕರಣ ಮುಗಿಯೋದಿಲ್ಲ. ಆಯಿತು, ಆರ್ಡ್ರ್ ತೊಗೊಂಬಂದರು, ತಹಶೀಲ್ದಾರ್ ಆರ್ಡ್ರು ಕ್ಯಾನ್ಸಲ್ ಆಯಿತು, ಔತಣಕೂಟ ಮಾಡಬೇಕು. ಮತ್ತೆ ಈ ಬಹುಸಂಖ್ಯಾತ ಕ್ರೈಸ್ತರು ಅಲ್ಲಿರುವಂಥವ್ರು ಬಂದು ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಗಲಾಟೆ ಮಾಡಿ ಇಲ್ಲಿ ನೀವು ಊಟಕ್ಕೆ ವ್ಯವಸ್ಥೆ ಮಾಡೋ ಹಾಗಿಲ್ಲ ಅಂತ ಗಲಾಟೆ, ರಾಸ್ತಾ ರೋಕೋ ಗಲಾಟೆ ಎಲ್ಲ ಸೇರ್ತಾರೆ. ಅಲ್ಲಿಯ D C, district deputy commissioner S Saravanan ಅಂತೇಳಿ, ಅಲ್ಲಿ ಎಸ್ ಪಿ ಎ ಪ್ರದೀಪ್ ಅಂತೇಳಿ, ಎಲ್ಲವೂ ಇವರು ಅಲ್ಲಿಯ ಎಂ ಕೆ ಸ್ಟಾಲಿನ್ ಸರ್ಕಾರಕ್ಕೆ ಅಧೀನರಾಗಿರುವಂಥ ಅಧಿಕಾರಿಗಳು. ಇಂಥ ಗಲಾಟೆ ಒಳಗಡೆ ನೀವು ಯಾಕೆ ಔತಣಕೂಟ ಮಾಡ್ತಾಯಿದ್ರಿ, ನೀವು ಬಿಟ್ಟುಬಿಡ್ಬೋದಲ್ಲ, ನಿಮ್ಮ ಗುಡಿ ಒಳಗಡೆ ಎಷ್ಟಾಗತ್ತೆ ಅಷ್ಟೇ ಜನರಿಗೆ ಮಾಡ್ಕೊಳ್ಳಿ. ಇಲ್ಲ, ನಾವು ಕೋರ್ಟ್ ಆರ್ಡರ್ ತಂದಿದ್ದೀವಿ, ನೀವೇನಾರು ಮಾಡಿದರೆ ನಾವು ಮತ್ತೆ ಕೋರ್ಟ್ಗೆ ಹೋಗ್ಬೇಕಾಗತ್ತೆ, ಮೊರೆ ಹೋಗ್ಬೇಕಾಗತ್ತೆ. ಆವಾಗ ಅನಿವಾರ್ಯವಾಗಿ ಅವರು ಈ ಯಾರು ಇದಕ್ಕೆ ಅಡ್ಡಿಯನ್ನು ಒಡ್ಡಿದರು ಪ್ರತಿಭಟನೆಕಾರರನ್ನು, ಅವರನ್ನು ಅಲ್ಲಿಂದ ಚದುರಿಸಿ ಊಟಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಯಾಕೆ ಈ ಘಟನೆಯನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಹಿಂದೂಗಳು ಉಳಿದವರ ಮೇಲೆ ದೌರ್ಜನ್ಯವನ್ನು ಮಾಡ್ತೇವೆ ಅಂತೇಳಿ ಜಗತ್ತಿನಾದ್ಯಂತ ಎಲ್ಲ ಕಡೆ ಪ್ರಚಾರ ಮಾಡಲಾಗತ್ತೆ. ಹಿಂದೂ ವಿರೋಧ ಅನ್ನೋದು ಬಂದದ್ದು ಯಾಕೆಂದರೆ, ಹಿಂದೂಗಳು ಇತರ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೆಸ್ತಾರೆ ಅಂತ ಒಂದು ಪ್ರೊಪಗ್ಯಾಂಡ ಮಾಡುವಂಥ ದೊಡ್ಡದಾದಂಥ ನರೇಟಿವ್ ಈ ದೇಶದಲ್ಲಿ ನಡೀತಾ ಇರುತ್ತೆ. ಆದರೆ ಅದೇ ಹಿಂದೂಗಳು ಯಾವುದಾದ್ರೂ ಒಂದು ಗ್ರಾಮದಲ್ಲಿ ಅಲ್ಪಸಂಖ್ಯಾತರಾದಾಗ ಉಳಿದ ಅಲ್ಪಸಂಖ್ಯಾತರು ಎನಿಸ್ಕೊಂಡಿರುವಂಥ ಅಲ್ಲಿಯ ಬಹುಸಂಖ್ಯಾತರು ಯಾವ ರೀತಿ ದೌರ್ಜನ್ಯ ದಬ್ಬಾಳಿಕೆಯನ್ನು ಮಾಡ್ತಾರೆ, ಹೇಗೆ ಕೋರ್ಟ್ ಆರ್ಡರನ್ನು ಕೂಡ ನಗಣ್ಯಗೊಳಿಸಿ ರಾಸ್ತಾರೋಕೋ ಮಾಡೋದು, ಗಲಾಟೆ ಮಾಡೋದು, ದೊಂಬಿ ಮಾಡೋದನ್ನು ಮಾಡ್ತಾರೆ ಅನ್ನೋದಕ್ಕೆ ಇವು ಘಟನೆಯನ್ನು ಹೇಳಿದೆ. ಇದ್ರ ಮಧ್ಯೆ ನನಗೆ ನನ್ನ ಕಣ್ಣೆದುರಿಗೆ ಬಂದದ್ದು ಈ ರೇವಂತ್ ರೆಡ್ಡಿಯ ಹೇಳಿಕೆ. ಜುಬಿಲಿ ಹಿಲ್ನಲ್ಲಿ ಈತ ಪ್ರಚಾರ ಮಾಡ್ತಾ ಇದ್ದ, ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಈತ ರೇವಂತ್ ರೆಡ್ಡಿ. ಒಂದು ಕಾಲಕ್ಕೆ ಅಖ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತ ಅಂತ ಈತ. ಈತ ಹೇಳ್ತಾನೆ, ಕಾಂಗ್ರೆಸ್ ಅಂದರೆ ಮುಸ್ಲಿಮು, ಮುಸ್ಲಿಂ ಅಂದರೆ ಕಾಂಗ್ರೆಸ್ಸು, ನೀವು ಮುಸಲ್ಮಾನರು ಕಾಂಗ್ರೆಸ್ಸನ್ನು ನಂಬಿಕೊಂಡ್ರೆ ಬದುಕೋತೀರಿ, ನಿಮ್ಗೆ ಆಶ್ರಯ ಕೊಡೋದು ನಾವೊಬ್ಬರೇ, ನಾವು ಅಂದರೆ ಕ ಮುಸ್ಲಿಮ್ ಕ ಮುಸಲ್ಮಾನರು, ಮುಸಲ್ಮಾನರು ಅಂದರೆ ನಾವು ಅಂತ ಕಾಂಗ್ರೆಸ್ಸನ್ನು ಆ ರೀತಿ ಹಣೆಪಟ್ಟಿ ಹಾಕಿ ಪ್ರಚಾರ ಮಾಡ್ತಾನೆ ಬಹಿರಂಗವಾಗಿ. ಎಂಥ ಸ್ಥಿತಿ ಬಂದು ಒದಗಿದೆ ಭಾರತ ದೇಶದಲ್ಲಿ ಅನ್ನುವುದನ್ನು ಗಮನಿಸ್ತಾ ಹೋಗಬೇಕು. ಆ ಕಡೆ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ ಅವರ ಅಟ್ಟಹಾಸ, ಇಲ್ಲಿ ತೆಲಂಗಾಣದಲ್ಲಿ ಈತನ ಅಟ್ಟಹಾಸ, ಆ ಕಡೆ ಪಾಕಿಸ್ತಾನದಲ್ಲಿ ಇದೇ ಮುಸಲ್ಮಾನರು ಹೆಂಗೆ ಹೊಡೆದಾಡ್ಕೋತಾರೆ ಅದನ್ನು ಒಂದು ನಿಮಿಷದಲ್ಲಿ ನಿಮ್ಗೆ ಹೇಳ್ಬಿಡ್ತೀನಿ. ಮುಸಲ್ಮಾನ್ ರಾಷ್ಟ್ರದಲ್ಲಿ ಹಾಗಾದ್ರೆ ಸಂತುಷ್ಟಿಯಿಂದ ಇದ್ದಾರೆ ಮುಸಲ್ಮಾನರು. ಅಲ್ಲಿ ಒಬ್ಬ ಫೀಲ್ಡ್ ಮಾರ್ಷಲ್ ಅಂತೆ ಬಡ್ತಿಯನ್ನು ಪಡೆದಿದ್ದಾನೆ ಒಬ್ಬ ವ್ಯಕ್ತಿ, ಮುಲ್ಲಾ ಮುನೀರ್ ಅಂತ ಆತನ ಹೆಸರು, ಜನರಲ್ ಆಸಿಫ್ ಮುನೀರ್. ಈತ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಸೋತ ಎನ್ನುವಂಥ ಕಾರಣಕ್ಕೋಸ್ಕರ ಈತನಿಗೆ ಬಡ್ತಿ ಕೊಟ್ಟರು, ಫೀಲ್ಡ್ ಮಾರ್ಷಲ್ ಅಂತೇಳಿ. ಜನರಲ್ ಇದ್ದವನು ಫೀಲ್ಡ್ ಮಾರ್ಷಲ್ ಮಾಡಿದ ಶಹಬಾಜ್ ಶರೀಫು. ಈಗ ಈತನ ಅವಧಿ ಇಪ್ಪತ್ತೆಂಟನೇ ತಾರೀಕು ಮುಗೀತದೆ ಸ್ವಾಮಿ, ಬರೋ ಇಪ್ಪತ್ತೆಂಟಕ್ಕೆ. ಅದಕ್ಕೆ ಈತ ಒಂದು ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರ್ತಾ ಇದ್ದಾನೆ ಪಾಕಿಸ್ತಾನದಲ್ಲಿ ಶಹಬಾಜ್ ಶರೀಫ್ ಮೂಲಕ. ಏನಂದರೆ, ಈತನದು ಸಂವಿಧಾನಾತ್ಮಕವಾದಂಥ ಪಟ್ಟ ಫೀಲ್ಡ್ ಮಾರ್ಷಲ್ ಅನ್ನೋದು, ಈತನನ್ನು ಯಾರೂ ತೆಗೆಯೋ ಹಾಗೇ ಇಲ್ಲ, ಸೇನೆಗೂ ಅಧಿಕಾರ ಇಲ್ಲ, ಕೋರ್ಟಿಗೂ ಅಧಿಕಾರ ಇಲ್ಲ, ಸಂಸತ್ತಿಗೂ ಅಧಿಕಾರ ಇಲ್ಲ ಅಂಥ ಪರಮಾಧಿಕಾರವನ್ನು ಈ ಫೀಲ್ಡ್ ಮಾರ್ಷಲ್ ಇನ್ನು ಮುಂದೆ ಹೊಂತಾನೆ ಸಂವಿಧಾನಿಕ ತಿದ್ದುಪಡಿ ಆದರೆ. ಅದಾದಮೇಲೆ ಫೀಲ್ಡ್ ಮಾರ್ಷಲ್ ಅಲ್ಲಿಯ ರಾಷ್ಟ್ರಪತಿ, ಅಲ್ಲಿಯ ಪ್ರಧಾನಿ, ಅಲ್ಲಿಯ ಸೇನಾ ಜನರಲ್, ಅಲ್ಲಿಯ ಕೋರ್ಟು ಎಲ್ಲಕ್ಕಿಂತ ಮಿಗಿಲಾದಂಥ ಒಂದು ಪರಮಾಧಿಕಾರವನ್ನು ಹೊಂತಾನೆ. ಆತ ಮೂರೂ ಸೇನೆಗಳ ಮೇಲೆ ನಿಯುಕ್ತಿ, ಅವರ ಬಡ್ತಿ, ಅವರ ಕಿತ್ತೊಗೆಯೋದು ಎಲ್ಲ ಅಧಿಕಾರವನ್ನು ಹೊಂತಾನೆ. ಅಂಥದ್ದೊಂದು ಬಿಲ್ಲನ್ನು ಪಾಕಿಸ್ತಾನದಲ್ಲಿ ಪಾಸ್ ಮಾಡ್ತಾ ಇದ್ದಾರೆ. ಇನ್ನು ಬಾಂಗ್ಲಾದೇಶದಲ್ಲಿ ಇನ್ನೊಬ್ಬ ಇದ್ದಾನೆ, ಮೊಹಮ್ಮದ್ ಯೂನುಸ್ ಅಂತ ಆತನ ಹೆಸರು. ಈತ ಎಂಥ ಚಾಲು ಅಂದರೆ, ಪ್ರಜಾಸತ್ತಾತ್ಮಕವಾಗಿ ಚುನಾಯಿತರಾಗಿ ಬಂದಂಥ ಶೇಖ್ ಹಸೀನಾ ಅವ್ರನ್ನ ದೇಶ ಬಿಟ್ಟು ಓಡಿಸ್ತಾನೆ. ಓಡಿಸಿ ಆದಮೇಲೆ ಒಂದು ಕಾನೂನಿನ ತಿದ್ದುಪಡಿಯನ್ನು ಈಗ ತಂದಿದ್ದಾನೆ. ಏನಂತಂದರೆ, ಯಾರು ದೇಶವನ್ನು ಬಿಟ್ಟು ಹೋಗಿದ್ದಾರೋ, ಪಲಾಯನ ಮಾಡಿದ್ದಾರೋ, ಅಕ್ರಮ ಎಸಗಿ ಅವರು ಹೋಗಿದ್ದಾರೆ ಅಂತ ಪರಿಭಾವಿಸಿ ಅವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಅಂದರೆ ಶೇಖ್ ಹಸೀನಾ ಅಪ್ಪಿತಪ್ಪಿ ಯಾವತ್ತಾದರೂ ಬಾಂಗ್ಲಾದೇಶಕ್ಕೆ ವಾಪಸ್ ಬಂದರೆ ಆಕೆಯ ಮೇಲೆ ದೇಶದ ವಿರುದ್ಧ ಅಕ್ರಮವಾದ ಎಸಗಿರುವಂಥ ಆರೋಪವನ್ನು ಹೊರಿಸಿ ದೇಶವನ್ನು ಬಿಟ್ಟು ಪಲಾಯನಗೈದದ್ದಕ್ಕಾಗಿ ಆಕೆಗೆ ಗಲ್ಲುಗೆ ಏರಿಸಲಾಗುತ್ತದೆ. ಅಂಥದ್ದೊಂದು ಕಾನೂನಿನ ತಿದ್ದುಪಡಿಯನ್ನು, ವಿಧೇಯಕದ ತಿದ್ದುಪಡಿಯನ್ನು ಈತ ತರ್ತಾ ಇದ್ದಾನೆ. ಇದು ಇಸ್ಲಾಂ ರಾಷ್ಟ್ರಗಳಲ್ಲಿ ನಡೀತಾ ಇರೋದು. ಇದು ಹಿಂದೂ ಬಾಹುಳ್ಯ ಇರುವ ರಾಷ್ಟ್ರದಲ್ಲಿ ಹಿಂದೂಗಳ ಮೇಲೆ ಈ ರೀತಿಯಾದಂಥ ದಬ್ಬಾಳಿಕೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.